ಜೋಯಿಡಾ ತಾಲೂಕಿನ ಪ್ರಸಿದ್ಧ ಉಳವಿಯ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ 24ಕ್ಕೆ ರಥೋತ್ಸವ ನಡೆಯಲಿದೆ ಎಂದು ಉಳವಿ ಚನ್ನಬಸವೇಶ್ವರ ಟ್ರಸ್ಟಿನ ಉಪಾಧ್ಯಕ್ಷ ಸಂಜಯ್ ಬಸವರಾಜು ಕೆತ್ತೂರು ಹೇಳಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತ್ರೆಯ ಪ್ರಯುಕ್ತ ಫೆಬ್ರವರಿ 16ರಿಂದ 26ರವರೆಗೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿದೆ. ರಥೋತ್ಸವಕ್ಕೆ ಸ್ಥಳೀಯ ಶಾಸಕ ಆರ್ವಿ ದೇಶಪಾಂಡೆ ಅವರು ಚಾಲನೆ ನೀಡಲಿದ್ದಾರೆ ಎಂದರು. ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಆಗಮಿಸುವ ನಿರೀಕ್ಷೆ ಇದೆ. ಜೊತೆಗೆ ಸುಮಾರು 1800 ಎತ್ತಿನ ಗಾಡಿಯಲ್ಲಿ ಬರಲಿದೆ. ಈ ಹಿನ್ನೆಲೆ ಅವುಗಳ ನಿಲುಗಡೆ ಹಾಗೂ ದನಕರುಗಳಿಗೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲು ಸಿದ್ಧವಾಗಿದ್ದೇವೆ ಎಂದರು.
ಅಂದರೆ 16ನೇ ತಾರೀಕು ಇವತ್ತು ರಥಸಪ್ತಮಿಯಿಂದ ಪ್ರಾರಂಭಗೊಳ್ಳಲಾಗಿದೆ. ಇವತ್ತು ಬೆಳಗ್ಗೆ ನಾವು ಧ್ವಜಾರೋಹಣ ಮಾಡಿ ಪ್ರಾರಂಭ ಚಾಲನೆ ಕೊಟ್ಟು ಈಗ ಇಲ್ಲಿ ಬಂದಿದ್ದೇನೆ. ಈಗ ನೆಕ್ಸ್ಟ್ ನಮಗೆ 24 ಮಹಾರಥೋತ್ಸವ. ಅವತ್ತು ಶ್ರೀ ಜನಪ್ರಿಯ ಶಾಸಕರಾದ ಶ್ರೀ ಆರ್.ವಿ. ದೇಶಪಾಂಡೆ ಅವರು ಅದಕ್ಕೆ ಚಾಲನೆ ಕೊಡೋರು ರಥೋತ್ಸವಕ್ಕೆ. ಹಾಗೆ ಈ ಸಲ ನಮಗೆ ವಿಶೇಷವಾಗಿ ಈಗ ನಾವು ಪಡೆದಿದ್ದ ಮಾಹಿತಿ ಪ್ರಕಾರ ಈ ಸಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಅಂತ ಈಗಾಗಲೇ ನಾವು ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ನಮಗೆ ಮಾಹಿತಿ ಸಿಕ್ಕಿದೆ. ಸೊ ಅದರ ಪ್ರಕಾರ ಸುಮಾರು 1500 ಚಕ್ರಿ ಆದರೂ ಕಡಿಮೆ ಆದರೂ ಆಗ್ಬೋದು. ಅದರ ಪ್ರಕಾರನೇ ನಾವು ಅವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ, ಅವ್ರಿಗೆ ಯಾಕಂದರೆ ಅವರು ಜಾತ್ರೆಗೆ ಬಂದರೆ ಸುಮಾರು 5ರಿಂದ 6 ದಿವಸ ಅಲ್ಲಿ ವಸತಿ ಮಾಡ್ತಾರೆ. ಆ 6 ದಿವಸನೂ ಅವ್ರಿಗೇನು ತೊಂದರೆ ಆಗದಂಗೆ ಅವ್ರಿಗೆ ಪಾರ್ಕಿಂಗು ಮತ್ತು ದನಕರುಗಳಿಗೆ ನೀರು ಎಲ್ಲ ವ್ಯವಸ್ಥೆನ ನಾವು ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿ ಹಾಗೂ ZP CS ಅವರು, ಆಮೇಲೆ ನಮ್ಮ ಲೋಕಲ್ ತಹಶೀಲ್ದಾರರು ಹಾಗೂ ನಾವು ಆಡಳಿತ ಮಂಡಳಿ ದೇವಸ್ಥಾನದವರು ಎಲ್ಲರೂ ಸೇರಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡೋಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ವಿ. ಈಗಾಗಲೇ ಹೋದ ತಿಂಗಳ 10ನೇ ತಾರೀಕಿಗೆ ನಮ್ಮದು ಜಾತ್ರಾ ಮಹೋತ್ಸವದ್ದು ನಮ್ಮದು ಪೂರ್ವಭಾವಿ ಸಭೆ ಅದನ್ನು ಏರ್ಪಡಿಸಲಾಗಿತ್ತು. ಆದರೆ ಕೆಲವೊಂದು ನಿರ್ಣಯಗಳನ್ನು, ಠರಾವುಗಳನ್ನು ನಾವು ಈಗಾಗಲೇ ವ್ಯವಸ್ಥೆ ಮಾಡಲಿಕ್ಕೆ ಠರಾವು ಪಾಸ್ ಮಾಡಿಕೊಂಡು ಅವನ್ನ ಎಲ್ಲ ಕಾರ್ಯರೂಪಕ್ಕೆ ತರೋಕ್ಕೆ ಪ್ರಯತ್ನ ಮಾಡಿದ್ವಿ. ಇದಕ್ಕೆ ಪೂರಾ ನಮ್ಮ ಜಿಲ್ಲಾಡಳಿತ ಅಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ SP ಅವರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸು ಮತ್ತು ನಮ್ಮ CS ಅವರು ಹಾಗೂ ವಾರ್ತಾ ಇಲಾಖೆ ನಿಮ್ಮಿಂದ ಎಲ್ಲರ ಕಡೆಯಿಂದ ನಮಗೆ ಸಾಕಷ್ಟು ಸಹಕಾರ ಸಿಕ್ಕಿದೆ. ಇದೇ ಪ್ರಕಾರ ನಾವು ನಿಮ್ಮ ಹತ್ರ ಇದು ಒಂದು ಅಪೇಕ್ಷೆ ಪಡ್ತಾ ಇರೋದಂದರೆ, ನೀವು ವಾರ್ತಾ ಹಾಗೂ TV ಮಾಧ್ಯಮದವರು ದಯವಿಟ್ಟು ತಾವೇನೀಗ ಪತ್ರಿಕಾಗೋಷ್ಠಿ ಮಾಡಿದ್ದನ್ನು ಪ್ರಕಟಣೆ ಮಾಡ್ತಾ ಇದ್ದೀರಿ, ಅದನ್ನು ಈಗ ತಾವು ಒಂದೇ ಸಲ ಎಲ್ಲ ಪತ್ರಿಕೆಗಳಲ್ಲಿ ಇದನ್ನು ನೀವು ಪ್ರಕಟಣೆ ಮಾಡೋಕ್ಕಿಂತ ಒಂದು 2 ದಿವಸ ಬಿಟ್ಟು ಒಬ್ಬೊಬ್ಬರು, ಅಂದ್ರೆ ಈಗ ಪ್ರಜಾವಾಣಿಯವರು ಒಂದು ದಿವಸ, 2 ದಿವಸ ಬಿಟ್ಟು ಮತ್ತೆ ಉಳಿದವರು ಹಾಗೆ ಕರಾವಳಿ ಮುಂಜಾವು ಈ ಥರ ಮಾಡಿ ಎಲ್ಲ ಬಿಟ್ಟು ಹೋಗಕ್ಕೆ ಆಗಲಿಕ್ಕಿಲ್ಲ ನಮಗೆ. ಈಗ ನಮ್ಮ ಸುತ್ತಮುತ್ತಲ ಜಿಲ್ಲೆ, ಈ ಧಾರವಾಡ ಜಿಲ್ಲೆ, ಕಾರವಾರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಹಾವೇರಿ ಜಿಲ್ಲೆ, ಹೀಗೆ ಸುಮಾರು ಐದಾರು ಜಿಲ್ಲೆ.
ದೇವಸ್ಥಾನದ ಪ್ರಧಾನ ಅರ್ಚಕ ಶಂಕರಯ್ಯ ಕಲ್ಮಠ, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ವೋಕಾಶಿ, ಸಮಿತಿಯ ಅಧ್ಯಕ್ಷ ಗಂಗಾಧರ್ ಚೆನ್ನಪ್ಪ ಕಿತ್ತೂರು, ಅವಿನಾಶ್ ಹಾಗೂ ಇತರರು ಇದ್ದರು. Canara Plus News, Karwar.